ಸಾಕಷ್ಟು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾನು ಮಾಡಿದ್ದೀನಿ. ಸುಮಾರು ಒಂದು ಲಕ್ಷ ಕೋಟಿಗಟ್ಟಲೆ ಹಣವನ್ನು ಬಿಜಾಪುರ ಅಭಿವೃದ್ಧಿಗಾಗಿ ನಾನು ತರಲಿಕ್ಕೆ ಶ್ರಮಿಸಿದ್ದೀನಿ. ಆದರೆ ಈಗ ನಾನು ಹೆಚ್ಚಿಗೆ ನಾನು ಮಾತನಾಡೋದಿಲ್ಲ. ಯಾಕಂತಂದರೆ ಇವತ್ತಿನ ಈ ಸರ್ಕಾರ ಅದ್ಭುತವಾಗಿರ್ತಕ್ಕಂಥ ಸರ್ಕಾರ, ಎಷ್ಟೊಂದು ಒಳ್ಳೆಯ ಕೆಲಸವನ್ನು ಈ ದೇಶದಲ್ಲಿ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ ಮೇಲೆ ಭಾರತೀಯರಿಗೆ ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಗೌರವ ಸಿಗ್ತಕ್ಕಂಥ ಕೆಲಸ ಅದಾಗಿದ್ದರೆ ನರೇಂದ್ರ ಮೋದಿ ಅವರಿಂದ ಅಂತಕ್ಕಂಥ ಮಾತವನ್ನು ಅತ್ಯಂತ ಅಭಿಮಾನದಿಂದ ಈ ಮಾತವನ್ನು ಹೇಳಿ, ನಾನು ನನ್ನ ರಾಜಕೀಯ ಜೀವನ ಇದು ಕೊನೆಯದು. ನಾನು ರಾಜಕಾರಣಿ ಇನ್ನೇನು ಮುಂದೆ ನಾನು ರಾಜಕಾರಣದಲ್ಲಿ ನಾನು ಭಾಗಿಯಾಗೋದಿಲ್ಲ. ಆದರೆ ನನ್ನ ಜೀವನದಲ್ಲಿ ಒಂದು ಕೊನೆಯ ಆಸೆ ಅದಪ್ಪ. ಕೊನೆಯ ಆಸೆ ಅಂದರೆ ನೀವೇನು ಇವಾಗ ಮನ್ ಗೆದ್ದ ಮೇಲೆ ಮಂತ್ರಿ ಆಗ್ಲಕ್ಕೆ ಆಸೆ ಮಾಡ್ತಾನೆ ಅನ್ನೋದು ನೀವು ತಲೆಯಲ್ಲಿ ಇಟ್ಕೋಬೇಡ್ರಿ. ನಾನು ಹಿಂದೆನೇ ಮ ಎಲ್ಲ ಮಂತ್ರಿ ಕೆಲಸ ಮುಗಿಸಿದ್ದೀನಿ. ನನಗೆ ಹಿಂದೆ ಎರಡು ಸಲ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಆಶೀರ್ವಾದ ಮಾಡಿಕೊಟ್ಟಿದ್ದೀರಿ. ಈಗ ಇದು ಕೊನೆಯ ಚುನಾವಣೆ, ಮೂರನೇ ಸಲವಾದರೂ ನೀವು ಆಶೀರ್ವಾದ ಮಾಡಬೇಕು. ಎದಕ್ಕಾಗಿ ಅಂದರೆ ಪುನಃ ನರೇಂದ್ರ ಮೋದಿ ಅವರು ನಾ ಮೂರನೇ ಸಲ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ನನಗೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ಇವತ್ತು ಕೇಳಿ, ಅವರೇ ಯಾಕಿರಬೇಕು ಅಂದರೆ ಈ ದೇಶದ ರಕ್ಷಣೆಗಾಗಿ, ನಮ್ಮ ಮಕ್ಕಳ ರಕ್ಷಣೆಗಾಗಿ, ನಿಮ್ಮ ನಿಮ್ಮ ಸಲುವಾಗಿ, ನಮ್ಮ ಸಲುವಾಗಿ ಮತ್ತೊಂದು ಸಲ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನ ಆಗಬೇಕು ಅಂತಕ್ಕಂಥ ಎಲ್ಲ ಇಡೀ ಭಾರತ ದೇಶದ ಜನರ ಒಂದು ಅಭಿಪ್ರಾಯ ಆಗದ. ಇವತ್ತು ನೋಡ್ರಿ, ಪಾಕಿಸ್ತಾನದಲ್ಲಿ ಅವರೇ ಹೇಳ್ತಾರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಜನ ನರೇಂದ್ರ ಮೋದಿ ಅಂತವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಇಚ್ಛಾ ಅಲ್ಲಿ ಪಾಕಿಸ್ತಾನದಲ್ಲಿ ಜನ ಹೇಳ್ತಾ ಇದ್ದಾರೆ.